ನೀವು ಯಾವ ಯೂನಿವರ್ಸಿಟಿಯ ಡಿಗ್ರಿ ಹೋಲ್ಡರ್, ಅಗ್ರಿಗೇಟ್ ಎಷ್ಟಿದೆ, ನಿಮ್ಮ ಓದಿಗೆ ತಕ್ಕಂಥ ಕೆಲಸದಲ್ಲಿದ್ದೀರಾ, ಒಟ್ನಲ್ಲಿ ಸಮಾಜಕ್ಕೆ ನಿಮ್ಮಿಂದ ಕೊಡುಗೆ ಇದೆಯಾ, ಅಷ್ಟು ಸಾಕು. ಪರಿಸರವನ್ನೇ ಬಳಸಿ ಪರಿಸರವನ್ನ ಬೆಳೆಸೋದು. ಯಾಕಂದ್ರೆ ಪರೋಪಕಾರಿ ಜೀವಿಗಳು ಅಂದ್ರೆ ಪ್ರಕೃತಿ ಮತ್ತು ಪ್ರಾಣಿಗಳು, ಪರಾವಲಂಬಿ ಜೀವಿಗಳು ಅಂದ್ರೆ ನಾವುಗಳು. ಬೈಕೋಬೇಡಿ, ಇದೇ ವಾಸ್ತವ. ಇಷ್ಟೆಲ್ಲಾ ಪೀಠಿಕೆ ಯಾಕಂದ್ರೆ ಇವಾಗ ನಾನು ಹೇಳಕ್ ಹೊರಟಿರೋ ಜೀವಿ ಅಂಥದ್ದೇ ಒಂದು ನಿಸರ್ಗ ಸ್ನೇಹಿ ಕೆಲಸ ಮಾಡಿ ನಿಮಗಿಂತ ನಾವೇನ್ ಕಮ್ಮಿ ಅಲ್ಲ ಅಂತ ತೋರಿಸಿದೆ. ಕುತೂಹಲಗಳನ್ನೆಲ್ಲ ಮೂಟೆ ಕಟ್ಕೊಂಡು ನಡೀರಿ ಹೋಗೋಣ ಕೆನಡಾಗೆ. ಅದು ಎರಡ್ ಸಾವಿರದ ಏಳು. ಅವತ್ತು ಕೆನಡಾದ ಸಂಶೋಧಕರಿಗೆ ಸ್ಯಾಟಲೈಟ್ ಇಮೇಜ್ನಲ್ಲಿ ಒಂದು ಆಶ್ಚರ್ಯಕರ ಸಂಗತಿ ಕಾಣ್ತು. ಅದೊಂದು ಡ್ಯಾಮ್ ತರದ ಸ್ಟ್ರಕ್ಚರ್ ತರ ಏನು ಡ್ಯಾಮೇ ಅಂತ ಕನ್ಫರ್ಮ್ ಆದ್ಮೇಲೆ ಅಲ್ಲಿ ಯಾವ ಸರ್ಕಾರ ಆ ಡ್ಯಾಮ್ ಕಟ್ಟಿದ್ದು? ಇಲ್ಲ ಅದು ನಿಸರ್ಗ ನಿರ್ಮಿತ ಸರೋವರವಾ? ಅದೂ ಅಲ್ಲ. ಅವ್ರಿಗೆ ಜಿಗರದಂಡ ಬಡ್ದು ಆ ಪ್ರದೇಶಕ್ಕೆ ಹೋಗಿ ನೋಡಿದಾಗ ಕನ್ಫರ್ಮ್ ಕಣ್ರಿ, ಇದು ಮನುಷ್ಯನ ಕೆಲಸ ಅಲ್ವೇ ಅಲ್ಲ. ಎಲ್ಲವೋ ಬನ್ರ ಪಾಚ್ಕೆ ಅನ್ನೋ ತರ ಹುಡುಕಾಡ್ತಿದ್ದಾಗ ಏನ್ ಸಾರ್ ಸಮಾಚಾರ ಅನ್ನೋ ರೀತಿ ಕಂಡಿದ್ದೆ ಈ ಬೀವರ್ಗಳು, ಆ ಡ್ಯಾಮಿನ ಸಹಜ ಇಂಜಿನಿಯರ್ಗಳು. ಈ ಭೂಮಿಯ ನ್ಯಾಚುರಲ್ ಇಂಜಿನಿಯರ್ಗಳು ಅಂತ ಕರೆಸ್ಕೊಳ್ಳೋ ಈ ಬೀವರ್ಗಳು ಉಭಯವಾಸಿಗಳು. ನೀರಲ್ಲೂ ಇರ್ತವೆ, ನೆಲದಲ್ಲೂ ಓಡಾಡ್ತವೆ. ಹೆಚ್ಚಾಗಿ ನೀರನ್ನೇ ಪ್ರಿಫರ್ ಮಾಡೋ ಇವುಗಳು ವಾಸ ಮಾಡೋಕಂತಾನೆ ಈ ಡ್ಯಾಮ್ಗಳನ್ನ ಕಟ್ತವೆ. ಕಟ್ಟೋದ್ರಲ್ಲಿ ನಾವು ಪಂಟ್ರು ಅಂತ ಸಿಕ್ ಸಿಕ್ಕಿದ ಕಡೆ ಎಲ್ಲ ಡ್ಯಾಮ್ ಕಟ್ಟಲ್ಲ. ಎಲ್ಲಿ ನೀರಿನ ಹರಿವು ಕಮ್ಮಿ ಇರುತ್ತೋ, ಯಾವ ಜಾಗ ಸೂಕ್ತ ಅಂತ ಅನ್ಸುತ್ತೋ ಅದ್ರ ಬಗ್ಗೆ ಎಲ್ಲ ಸರ್ವೆ ಮಾಡಿ ಆಮೇಲೆ ಅಲ್ಲಿ ಆಳ ಎಷ್ಟಿದೆ, ಈ ದಿಕ್ಕಿಂದ ಆ ದಿಕ್ಕಿಗೆ ಎಷ್ಟು ದೂರ ಆಗುತ್ತೆ ಅಂತೆಲ್ಲ ಪರಿಶೀಲಿಸಿ ಆಮೇಲೆ ತನ್ನ ಗರಗಸದಂತಹ ಹಲ್ಲುಗಳಿಗೆ ಕೆಲಸ ಕೊಡ್ತವೆ. ಏಯ್, ಭಾರಿ ಶಾರ್ಪ್ ಆಗಿರ್ತಾವ್ ಕಣ್ರಿ ಅವುಗಳ ಹಲ್ಲು. ಯಪ್ಪ, ಡ್ಯಾಮ್ ಕಟ್ಟೋಕೆ ಸರಿಯಾದ ಗಿಡ ಗಂಟೆ ಕಟ್ಟಿಗೆ ಸಿಗದೆ ಹೋದ್ರೆ ಭಾರೀ ಗಾತ್ರದ ಮರಗಳನ್ನೆಲ್ಲ ಕಡಿದು ಈ ಎಲ್ಲ ಪೀಸ್ ಪೀಸ್ ಮಾಡಿ ಅದರಿಂದ ಡ್ಯಾಮ್ಗಳನ್ನ ನಿರ್ಮಾಣ ಮಾಡ್ತವೆ. ಜೊತೆಗೆ ಕಲ್ಲು ಮಣ್ಣನ್ನ ಕೂಡ ಬಳಸ್ತವೆ. ನೀರಿನ ತಳಭಾಗದಲ್ಲಿ ಸಿಗೋ ಮಣ್ಣಿಂದ ಪ್ಲಾಸ್ಟಿಂಗ್ ಮಾಡಿ ಬಿಸಿಲು ಬಿದ್ದಾಗ ಅದು ಸಿಮೆಂಟ್ ತರ ಕಾಣುತ್ತೆ. ಈ ಪ್ರಕೃತಿಯಲ್ಲೇ ಸಿಗೋ ಸಲಕರಣೆಗಳನ್ನೇ ಬಳಸಿ ಗಟ್ಟಿಮುಟ್ಟಾದ ಡ್ಯಾಮ್ನ ಕಟ್ಟೋ ಬುದ್ಧಿವಂತಿಕೆನ ಅವುಗಳಿಗೆ ಕೊಟ್ಟ ಪ್ರಕೃತಿಗೆ ನಮೋ ನಮಃ. ಹಾ ಕಟ್ಟೋದ್ರಿಂದ ನೀರಿನ ವೇಗ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿ ಅಲ್ಲಿ ನಿಂತಲ್ಲೇ ನಿಲ್ಲೋ ನೀರಿನಿಂದ ಅಲ್ಲೊಂದು ಸುಂದರ ಸರೋವರ ಹುಟ್ಟುತ್ತೆ. ಹಾಗಂತ ಇಪ್ಪತ್ನಾಲ್ಕು ಗಂಟೆ ಅವೇನ್ ಡ್ಯಾಮ್ನಲ್ಲೇ ಇರಲ್ಲ. ಅವುಗಳು ಒಂದು ವಿಶೇಷವಾದ ಮನೆ ಅಂತ ಮಾಡ್ಕೋತವೆ. ಆರ್ಕಿಟೆಕ್ಚರ್ ಬಗ್ಗೆಯೂ ಅದ್ಭುತವಾದ ಜ್ಞಾನ ಇದೆ. ಅವ್ರ ಮನೆಗಳನ್ನ ಬೀವರ್ ಲಾಡ್ಜ್ ಅಂತಾರೆ. ಅದನ್ನೂ ಎಷ್ಟು ಅಚ್ಚುಕಟ್ಟಾಗಿ ಕಟ್ಕೋತಾವ್ ಗೊತ್ತೇನ್ರಿ? ಬೀವರ್ ಲಾಡ್ಜ್ ಅಂತ ಕರ್ಸ್ಕೊಳ್ಳೋ ಆ ಕಟ್ಟಿಗೆ ರಾಶಿ ತೋರಿಸಿ ಇದ್ಯಾವ ಸೀಮೆ ಲಾಡ್ಜ್ ಅಂದ್ಕೋತಿದ್ದೀರಾ? ಬನ್ರಿ ಹೇಳ್ತೀನಿ. ಇವುಗಳ ಮನೆ ನೋಡೋಕೆ ರೆಂಬೆ ಕೊಂಬೆಗಳ ರಾಶಿಯಂತೆ ಕಾಣಿಸುತ್ತಾದ್ರೂ ಅತ್ಯಂತ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡ್ಕೊಂಡಿರ್ತವೆ. ಅದರ ದ್ವಾರಬಾಗ್ಲು ನೀರಿನ ಕೆಳಭಾಗದಲ್ಲಿರುತ್ತೆ. ಒಳಗೆಂಟ್ರಾದ್ರೆ ಮಣ್ಣಿನ ರಚನಾತ್ಮಕ ರೂಮ್ ಇರುತ್ತೆ. ಇನ್ನೊಂದ್ ಕಡೆ ಇಡೀ ಫ್ಯಾಮಿಲಿ ಏನೊಂದ್ ಎಂಟತ್ತು ಬೀವರ್ಗಳು ರೆಸ್ಟ್ ಮಾಡೋಕಂತ ಸುಸಜ್ಜಿತವಾದ ಡಾರ್ಮೆಟ್ರಿ ವ್ಯವಸ್ಥೆ.
ಮನೆಯ ಮೇಲ್ಗಡೆ ಅಲ್ಲಲ್ಲಿ ಕಾಣೋ ಗ್ಯಾಪ್ಗಳು ವೆಂಟಿಲೇಷನ್ಗೋಸ್ಕರ, ಯಾವ್ದಾದ್ರೂ ಅಪಾಯ ಬಂದ್ರೆ ಎಸ್ಕೇಪ್ ಆಗೋಕಂತ ಎಮರ್ಜೆನ್ಸಿ ಎಕ್ಸಿಟ್ಗಳು. ಇನ್ನೂ ಆಶ್ಚರ್ಯ ಅಂದ್ರೆ ಮನೆಯ ಸುತ್ತ ಇರೋ ಜಾಗವನ್ನ ಅಗೆದು ಅದ್ರ ಸುತ್ತ ನೀರ್ ನಿಲ್ಲೋ ಹಾಗೆ ಮಾಡ್ಕೊಂಡು ಯಾವುದೇ ತರದ ಪ್ರಿಡೇಟರ್ಸ್ ಬರ್ದಿರೋ ಹಾಗೆ ಸೇಫ್ಟಿ ಪ್ರಿಕಾಷನ್ಸ್ ಗಳನ್ನ ತಗೊಂಡಿರ್ತವೆ. ಅರೆ ತೇರಿ, ಇದೇ ಐಡಿಯಾಗಳನ್ನಲ್ವಾ ನಮ್ಮ ರಾಜ ಮಹಾರಾಜರು ಕಾಪಿ ಮಾಡ್ಕೊಂಡು ತಮ್ಮ ಕೋಟೆಗಳನ್ನ ಕಟ್ಕೊಂಡಿದ್ದು. ಅಗಳಗಳಗಳು, ಪೆನ್ ಹಿಡ್ದಿಲ್ಲ, ಬುಕ್ ನೋಡಿಲ್ಲ, ಪರೀಕ್ಷೆಗಳನ್ನ ಅಟೆಂಡ್ ಆಗಿ ಪಾಸೂ ಆಗಿಲ್ಲ. ಆದ್ರೂ ನಮಗಿಂತ ಎಷ್ಟೊಂದು ಬುದ್ಧಿವಂತ ಇಂಜಿನಿಯರ್ಗಳು ನೋಡಿ ಇವು. ಇಂಥ ಬುದ್ಧಿವಂತಿಕೆ ಕೊಟ್ಟ ಪ್ರಕೃತಿ ನಮಗೂ ಒಂದಷ್ಟು ಕೊಟ್ಟವಳೆ. ಅದ್ರ ಜೊತೆ ನಾವೊಂದಷ್ಟು ನೀಚ ಬುದ್ಧಿಯನ್ನ ಮಿಕ್ಸ್ ಮಾಡ್ಕೊಂಡು ಬದುಕ್ತಿದ್ದೀವಿ. ಬೇಜಾರಾಯ್ತೇನ್ರಿ? ನಂಗೂ ಆಯ್ತು. ಬುದ್ಧಿವಂತಿಕೆ ವಿಚಾರದಲ್ಲ, ಆಮೇಲೆ ಬೀವರ್ಗಳ ಮೇಲೆ ನಡೆದ ಕೃತ್ಯಗಳ ಬಗ್ಗೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಸಾ ಏನ್ ಮಾಡುತ್ತಂದ್ರೆ ಬೀವರ್ಗಳ ಬಗ್ಗೆ, ಅವು ಕಟ್ಟೋ ನಿಸರ್ಗ ಸ್ನೇಹಿ ಡ್ಯಾಂನ ವಿಚಾರವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಸಾ ವಿಜ್ಞಾನಿಗಳು ಅಮೆರಿಕದ ಐಡಾಹೋ ರಾಜ್ಯಕ್ಕೆ ಇವುಗಳ ರಿಸರ್ಚ್ಗಾಗಿ ಹೋಗ್ತಾರೆ. ವರ್ಷಾನುವರ್ಷಗಳ ಹಿಂದೆ ಅಮೆರಿಕದಲ್ಲಿ ಬೀವರ್ಗಳು ಹೆಚ್ಚಿನ ಸಂಖ್ಯೆಯಲ್ಲೇ ಇದ್ವು. ಆದ್ರೆ ಹದಿನೇಳನೇ ಶತಮಾನದಲ್ಲಿ ಅವುಗಳ ಚರ್ಮ ಮಾಂಸಕ್ಕಾಗಿ, ಆ ಮಾಮೂಲಿ ಗೊತ್ತಲ್ಲ ಅವಾಗಿನ ನಮ್ಮ ಜನ ಏನೇನು ಮಾಡಿರ್ತಾರೆ ಅಂತ, ಅದನ್ನ ಮಾಡಿ ಅವುಗಳ ಲೆಕ್ಕ ಚುಕ್ತಾ ಮಾಡ್ತಾ ಬಂದ್ರು. ಹೀಗಾಗಿ ಆ ಪ್ರದೇಶದಲ್ಲಿ ಇದರ ಪ್ರಮಾಣ ಕಮ್ಮಿಯಾಗಿತ್ತು. ಆದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಅವಾಗಿನ ಸರ್ಕಾರ ಬೀವರ್ಗಳ ಉಳಿವಿಗಾಗಿ ಇವುಗಳನ್ನ ಸುರಕ್ಷಿತ ಪ್ರದೇಶದಲ್ಲಿ ಸ್ಥಳಾಂತರಿಸೋಕೆ ಮುಂದಾಗಿ ಐಡಾಹೋ ಹತ್ತಿರ ತಗೊಂಡು ಹೋಗಿ ಬಿಟ್ಟು ಬಿಟ್ಟು ಬಂದ್ರು. ಇದಾಗಿ ವರ್ಷಗಳೇ ಕಳೆದು ಹೋಗಿವೆ. ಇವಾಗಿನ ಅಲ್ಲಿನ ಬೆಳವಣಿಗೆಗಳನ್ನ ನೋಡ್ತಿದ್ರೆ ಅಚ್ಚರಿಯ ಗಮನಾರ್ಹ ಬದಲಾವಣೆಗಳು ಆಗಿವೆ. ಅವುಗಳಿರೋ ಜಾಗ ಬೇರೆ ಜಾಗಗಳಿಗಿಂತ ಹೆಚ್ಚು ಹಸಿರಾಗಿತ್ತು. ವಾಸ ಮಾಡ್ತಿದ್ದ ನೀರು ಬಹಳ ಶುದ್ಧವಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಾದ ಕಾಡ್ಗಿಚ್ಚಿಂದ ಸುತ್ತಲಿನ ಅರವತ್ತು ಸಾವಿರ ಎಕರೆ ಪ್ರದೇಶವನ್ನ ಬೆಂಕಿ ಸುಟ್ಟಾಕಿದ್ರೆ ಬೀವರ್ಗಳಿದ್ದ ಪ್ರದೇಶಕ್ಕೆ ಕಿಡಿ ಕೂಡ ಬೀಳದೆ ಸೇಫ್ ಆಗಿತ್ತು. ಇದ್ರಿಂದ ಏನರ್ಥ ಆಯ್ತ್ರಪ್ಪ? ಅವು fire fighter, climate heroes, biodiversity booster, wetland creator. ಜೊತೆಗೆ ಈ ವೆಟ್ಲ್ಯಾಂಡ್ ಇದೆಯಲ್ಲ, ಕಾರ್ಬನ್ ಡೈಆಕ್ಸೈಡ್ನ ಸ್ಟೋರ್ ಮಾಡೋಕೆ ಸಹಾಯ ಮಾಡುತ್ತೆ. ಡ್ಯಾಮ್ನಿಂದ ಬರಗಾಲದಲ್ಲೂ ಬೇರೆ ಪ್ರಾಣಿಗಳಿಗೆ ಬಾಯಾರಿಸೋ ಕೆಲಸ ಆಗುತ್ತೆ. ಆ ಶಿಲ್ದ ನಮ್ ಹಿರಿಕರು ಹೇಳ್ತಾರ, ನೀ ಯಾರಿಗಾದೆಯೋ ಎಲೆಮಾನವ ಅಂತ. ಬೀವರ್ಗಳ ಬುದ್ಧಿವಂತಿಕೆಯ ಇನ್ನೊಂದು ಮುಖ ಅಂದ್ರೆ, ನಾವ್ ಹೇಗೆ ಕೆರೆ, ಕಾಲುವೆ, ನದಿಗಳನ್ನ ಒಂದಕ್ಕೊಂದು ಬೆಸೆಯೋ ಕೆಲಸ ಮಾಡ್ತೀವೋ ಅದಕ್ಕಿಂತ ಅಚ್ಚುಕಟ್ಟಾಗಿ ಇವುಗಳು ಮಾಡ್ತವೆ. ಇದ್ರಿಂದ ಬರಗಾಲದಲ್ಲಿ ನೀರಿನ ಸಮಸ್ಯೆ ಬಂದಾಗ ಇತರೆ ಪ್ರಾಣಿಗಳಿಗೆ ಉಪಯೋಗ ಆಗುತ್ತೆ. ಮತ್ತಿವು ಒಂದು ಸರೋವರದಿಂದ ಇನ್ನೊಂದು ಸರೋವರಕ್ಕೆ ಹೋಗೋದಕ್ಕೆ ನಾಲೆಗಳನ್ನ ಮಾಡ್ಕೊಂಡಿದ್ದು, ಅದರಿಂದ ನೀರು ಸರಾಗವಾಗಿ ಹರಿದು ಹೋಗುತ್ತೆ. ಜೊತೆಗೆ ಆ ಎರಡೂ ಸರೋವರಗಳು ಬತ್ತು ಹೋಗ್ದಿರೋ ಹಾಗೆ ಪೂರ್ವಭಾವಿ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಂಡು ನಾವೇನು ಮಾಡೇ ಇಲ್ಲ ಅನ್ನೋ ರೀತಿ ಇರ್ತವೆ. ಆಗ್ಲೇ ಹೇಳ್ದಂಗೆ ಇವೆಲ್ಲದರಿಂದ ಇವುಗಳನ್ನ ಕ್ಲೈಮೇಟ್ ಹೀರೋಸ್ ಅಂತ ಕರೆಯೋದು. ನಾವು ಒಂದು ಡ್ಯಾಮ್ನ ಕಟ್ಬೇಕು ಅಂದ್ರೆ ಅಲ್ಲಿ ಅದೆಷ್ಟೋ ಎಕರೆ ಭೂ ಪ್ರದೇಶವನ್ನ ನಾಶ ಮಾಡಿ ಕಟ್ತೀವಿ. ಆದ್ರೆ ಇವು ಪ್ರಕೃತಿಯನ್ನೇ ಬಳಸಿ ನಿಸರ್ಗ ಸಂಪತ್ತನ್ನ ಮತ್ತೆ ಅಲ್ಲಿನ ಜಲಸಂಪತ್ತನ್ನ ಉಳ್ಸೋದ್ ಹೇಗೆ ಅಂತ ನಮಗೂ ತೋರ್ಸಿದೆ. ಆದ್ರೆ ನಾವ್ ಕಲ್ತಿಲ್ಲ, ಕಲಿಯೋದು ಇಲ್ಲ. ಅದು ಗೊತ್ತಿರೋ ಮ್ಯಾಟ್ರು ಬಿಡಿ.
ಅಲ್ಲ, ದೊಡ್ಡ ದೊಡ್ಡ ಡ್ಯಾಮ್ಗಳ ಬದಲು ನೀರಿನ ಹರಿವಿಗೆ ತೊಂದರೆ ಬರದಿರೋ ಹಾಗೆ ಸಣ್ಣ ಸಣ್ಣ ಚೆಕ್ ಡ್ಯಾಮ್ ಕಟ್ಟಿಬಿಟ್ರೆ ನೀರು ಸ್ಮೂತ್ ಆಗಿ ಹರಿಯೋದ್ರ ಜೊತೆ ಅಲ್ಲಿನ ಹಸಿರನ್ನ ಹಸಿರಾಗಿ ಇರೋ ಹಾಗೆ ಮಾಡುತ್ತೆ. ಈ ತರ ನೂರಾರು ಡ್ಯಾಮ್ ಕಟ್ಟಿದ್ರೆ ಅಂತರ್ಜಲ ಕುಸಿಯೋ ತಪ್ಪುತ್ತೆ, ಬಡ್ಜೆಟ್ ಫ್ರೆಂಡ್ಲಿ ಕಾರ್ಯಕ್ಕೆ ಸಹಾಯ ಆಗುತ್ತೆ, ಅಲ್ಟಿಮೇಟ್ಲಿ ಪ್ರಕೃತಿಯ ನಾಶ ಕಮ್ಮಿ ಆಗುತ್ತೆ. ಅದಕ್ಕಿಂತ ಸಂತೋಷ ಬೇಕಾ? Thanks ಕಣ್ರಯ್ಯ, ಈ ಅಷ್ಟೂ ಪಾಠಗಳನ್ನ ನಮಗ್ ಕಲ್ಸಿದ್ಕೆ.